ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ಫಾರ್ 300 ರುಪೀಸಿಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದೀವಿ. ನೀವು 300 ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಗೈಡೆನ್ಸ್ ಬೇಕು, ಕ್ಲಾರಿಟಿ ಬೇಕು ಅಂತ ಅಂದ್ರೆ ಈ ಒಂದು 300 ರುಪೀಸ್ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಈ ಒಂದು ಪ್ಯಾಕೇಜ್ ಬಂದು ಜಸ್ಟ್ ಫಾರ್ 10 ಡೇಸ್ ಇದೆ. ಅದು ಎಕ್ಸ್ಪೈರಿ ಆಗಕ್ಕೆ May 20th ವರೆಗೂ ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡ್ತಾರ, ಜಸ್ಟ್ ಫಾರ್ 300 ರುಪೀಸ್ಗೆ ಎಲ್ಲರಿಗೂ ರೀಡಿಂಗ್ ಸಿಗುತ್ತೆ. ನೀವು ಆಫ್ಟರ್ May 21st, 22nd ಕಾಲ್ ಮಾಡ್ತಾ ಇದ್ರ ಅಂದ್ರೆ 300 ರುಪೀಸ್ ಆಫರ್ ಏನಿದೆ ಅದು ಕಂಪ್ಲೀಟ್ಲಿ ಎಕ್ಸ್ಪೈರಿ ಆಗತ್ತೆ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ ಟೂ ಸೈಡೆಡ್ ಲವರ್ಸ್ಗೆ ರೆಸೊನೇಟ್ ಆಗುತ್ತೆ. ನೀವು ಯಾರ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಯಾರ ಜೊತೆ ಸಂಬಂಧದಲ್ಲಿದ್ದೀರಾ, ಆ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯಾವ ರೀತಿಯ ಅಭಿಪ್ರಾಯ ಇಟ್ಕೊಂಡಿದ್ದಾರೆ, ಆ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ಎಷ್ಟು ಸ್ಪೆಷಲ್ ಅಂಡ್ ಡೆಫಿನೆಟ್ಲಿ ಆ ಒಂದು ವ್ಯಕ್ತಿ ಈ ಒಂದು ಮೊಮೆಂಟ್ ಅಲ್ಲಿ ನಿಮ್ಮ ಬಗ್ಗೆ ಏನೆಲ್ಲ ಯೋಚನೆ ಮಾಡಬಹುದು, ಏನೆಲ್ಲ ಥಿಂಕ್ ಮಾಡಬಹುದು ಅನ್ನೋ ಒಂದು ವಿಡಿಯೋ ಅಂತ ಹೇಳ್ತೀನಿ. ಸೊ ಅವ್ರಿಗೆ ನಿಮ್ಮ ಮೇಲೆ ಯಾವ ರೀತಿಯ ಒಪಿನಿಯನ್ ಇದೆ, ಅಭಿಪ್ರಾಯ ಇದೆ, ಅವ್ರು ಯಾಕೆ ನಿಮ್ಮನ್ನ ಆಯ್ಕೆ ಮಾಡ್ಕೊಂಡ್ರು ಅವರ ಲೈಫ್ ಅಲ್ಲಿ, ಪ್ರತಿಯೊಂದಕ್ಕೂ ಈ ಒಂದು ರೀಡಿಂಗ್ ಅಲ್ಲಿ ನಿಮಗೆ ಆನ್ಸರ್ ಸಿಗತ್ತೆ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನೀವು ಯಾರ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಸಂಬಂಧದಲ್ಲಿದ್ದೀರಾ, ಆ ಒಂದು ವ್ಯಕ್ತಿಯ ಅಭಿಪ್ರಾಯ ಏನು, ಆ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಈ ಕ್ಷಣದಲ್ಲಿ ಏನ್ ಯೋಚನೆ ಮಾಡ್ತಾರೆ ಅಂಡ್ ಆ ಒಂದು ವ್ಯಕ್ತಿ ನಿಮ್ಮನ್ನ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದಾರೆ ಅವರ ಜೀವನದಲ್ಲಿ, ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card Seven of Cups ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, bottom of the card Seven of Cups ಇದೆ and Eight of Swords, okay, and High Priestess, Four of Swords and I have Page of Swords. Okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ನೀವು ಯಾರ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಸಂಬಂಧದಲ್ಲಿದ್ದೀರಾ, ಆ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯಾವ ರೀತಿಯ ಅಭಿಪ್ರಾಯ ಇದೆ, ಏನ್ ಒಪಿನಿಯನ್ ಇದೆ ನಿಮ್ಮ ಬಗ್ಗೆ, ಈ ಕ್ಷಣದಲ್ಲಿ ಏನ್ ಯೋಚನೆ ಮಾಡ್ತಾರೆ ಅಂತ ಅಂದ್ರೆ, ಸೊ ನಿಮ್ಮನ್ನ ಯಾಕೆ ಅವರು ಲೈಫ್ ಅಲ್ಲಿ ಆಯ್ಕೆ ಮಾಡ್ಕೊಂಡ್ರು ಅನ್ನೋದಾದ್ರೆ, ನಿಮ್ಮನ್ನ ಈ ಒಂದು ವ್ಯಕ್ತಿ ಭೇಟಿ ಮಾಡಿದ್ದು ಅವರ ಕಷ್ಟದ ಸಮಯದಲ್ಲಿ ಅಂತ ಹೇಳ್ತೀನಿ. Because Four of Swords ಇದೆ. ಸೊ ಫೋರ್ ಆಫ್ ಸೋರ್ಡ್ಸ್ ಇರೋದ್ರಿಂದ ಮೇ ಬಿ ಅವರ ಲೈಫ್ ಅಲ್ಲಿ ಒಂದು ಬ್ಯಾಡ್ ಟೈಮ್ ಅಲ್ಲಿ, ಒಂದು ಕೆಟ್ಟದ ಸಮಯದಲ್ಲಿ ಅವರು ನಿಮ್ಮನ್ನ ಭೇಟಿ ಮಾಡಿದ್ದಾರೆ. ಒಂದು ರಾಂಗ್ ಟೈಮ್ ಅಲ್ಲಿ ಅವರು ನಿಮ್ಮನ್ನ ಭೇಟಿ ಮಾಡಿ ರೈಟ್ ಪರ್ಸನ್ ಅವ್ರ ಲೈಫ್ ಅಲ್ಲಿ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಆ ಒಂದು ವ್ಯಕ್ತಿ ಕೆಟ್ಟದ ಸಮಯವನ್ನ ಹಂಚ್ಕೊಂಡಿದ್ದಾರೆ. ನಿಮ್ಗೆ ಅವ್ರಿಗೆ ಗೊತ್ತಿದೆ ಈ ಒಂದು ವ್ಯಕ್ತಿ ಅವರ ಕೆಟ್ಟದ ಸಮಯದಲ್ಲಿ ನೀವು ಯಾವ ರೀತಿಯ ಮೋಟಿವೇಶನ್ ಮಾಡಿದಿರಾ, ಸಪೋರ್ಟ್ ಮಾಡಿದಿರಾ, ಹೆಲ್ಪ್ ಮಾಡಿದಿರಾ. ಇದೆಲ್ಲ ಒಂದು ಗುಣಗಳು ನಿಮ್ಮಲ್ಲಿ ಏನಿದೆ, ಸೊ ಕಷ್ಟದ ಸಮಯದಲ್ಲೂ ಈ ಒಂದು ವ್ಯಕ್ತಿ ನನಗೆ ಹೆಲ್ಪ್ ಮಾಡಿದ್ದಾರೆ, ಸಹಾಯ ಮಾಡಿದ್ದಾರೆ, ಕಷ್ಟ ಸುಖ ಎಲ್ಲನೂ ಕೂಡ ಇವರ ಜೀವನದಲ್ಲಿ ನೋಡಿದ್ದಾರೆ. ಸೊ ಕಷ್ಟ ನೋಡಿರೋಂತ ವ್ಯಕ್ತಿಗೆ ಇನ್ನೊಬ್ಬ ಕಷ್ಟ ಅರ್ಥ ಆಗೋದು ಅನ್ನೋ ಒಂದು ರೀತಿನಲ್ಲಿ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡಿ ಒಂದೊಳ್ಳೆ ಡಿಸಿಷನ್ ಅವರ ಲೈಫ್ ಅಲ್ಲಿ ಮಾಡಿದ್ದಾರೆ. ಸೊ ಹಾಗಾಗಿ ಆ ಒಂದು ವ್ಯಕ್ತಿ ನಿಮ್ಮನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಅವರ ಜೀವನದಲ್ಲಿ ಒಂದು ಲೈಫ್ ಪಾರ್ಟ್ನರ್ ಆಗಿ. ಸೊ ಈಗಲೂ ಕೂಡ ಅವ್ರ ಲೈಫಲ್ಲಿ ಕಷ್ಟ ಬರ್ಲಿ ಸುಖ ಬರ್ಲಿ ಎಲ್ಲ ಒಂದು ರೀತಿಯಲ್ಲೂ ಈ ಒಂದು ವ್ಯಕ್ತಿಗೆ ನೀವು ಮಾರಲ್ ಸಪೋರ್ಟಿವ್ ಆಗಿದ್ದೀರಾ. ತುಂಬಾನೇ ಈ ಒಂದು ವ್ಯಕ್ತಿಗೆ ಸಪೋರ್ಟ್ ಮಾಡ್ತೀರಾ, ನೀನ್ ಮಾಡು, ನಿನ್ ಕೈಲಾಗತ್ತೆ, ನಿಂಗೆ ಆ ಕೆಪಾಸಿಟಿ ಇದೆ ಅಂತ ಹೇಳಿ ಬೂಸ್ಟ್ ಅಪ್ ಮಾಡ್ತೀರಾ. ಸೊ ಇದೆಲ್ಲಾ ಗುಣಗಳೇ ನಿಮ್ಮ ವ್ಯಕ್ತಿಗೆ ತುಂಬಾ ಇಷ್ಟ. ಹಾಗೆ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಇವತ್ತು ಇದಾರೆ ಅಂತ ಅಂದ್ರೆ ನಿಮ್ಮ ಎಲ್ಲಾ ಗುಣಗಳು, ನಿಮ್ಮ ಗುಣಗಳು ಹೆಂಗಿರುತ್ತೆ ಅಂದ್ರೆ ಕಷ್ಟದ ಸಮಯದಲ್ಲಿ ಯಾವುದೇ ರೀತಿ ಹೀಯಾಳಿಸದೆ ಅವ್ರಿಗೆ ಹೆಲ್ಪ್ ಮಾಡಿದಿರಾ, ಬ್ಯಾಕ್ ಬೋನ್ ಆಗಿದ್ದೀರಾ. ಸೊ ಕಷ್ಟದ ಸಮಯದಲ್ಲಿ ಸುಖದ ಸಮಯದಲ್ಲಿ ಎರಡು ಈಕ್ವಲ್ ಆಗಿ ನೀವು ಅವರ ಜೊತೆಗೆ ಪಾರ್ಟ್ ಆಫ್ ಲೈಫ್ ಅಲ್ಲಿ ಇದ್ದೀರಾ. ಸೊ ಇವಾಗ ಕಷ್ಟ ಇದೆ ಸುಖ ಇದೆ ಅಂತ ಹೇಳಿ ಒಂದು ವ್ಯಕ್ತಿಗೆ ಬರೀ ಸುಖಕ್ಕೋಸ್ಕರ ನೀವು ಅವ್ರ ಲೈಫ್ ಅಲ್ಲಿ ಇಲ್ಲ. ಸೊ ಕಷ್ಟದ ಸಮಯದಲ್ಲಿ ಯಾವ ರೀತಿನಲ್ಲಿ ನೀವು ಇದ್ರೋ ಒಳ್ಳೆ ಸಮಯದಲ್ಲಿ ಅವರ ಜೊತೆಗೆ ನೀವು ಎಂಜಾಯ್ ಕೂಡ ಮಾಡಿದಿರಾ. ಸೊ ಎಲ್ಲಾ ರೀತಿಯಿಂದನೂ ನೀವು ನಿಮ್ಮ ಲೈಫ್ ನ ಎಲ್ಲಾನು ನೋಡಿದೀರಾ, ಕಷ್ಟ ನೋಡಿದಿರಾ, ಸುಖ ನೋಡಿದಿರಾ, ಇದೆಲ್ಲಾನು ನೋಡಿ ಬಂದಂತ ವ್ಯಕ್ತಿ ನೀವಾಗಿ ಇವತ್ತು ನಿಮ್ಮ ವ್ಯಕ್ತಿಗೆ ಇವತ್ತು ಇಷ್ಟೆಲ್ಲ ಅವ್ರಿಗೆ ಮಾರಲ್ ಸಪೋರ್ಟಿವ್ ಆಗಿ ಆ ಒಂದು ವ್ಯಕ್ತಿ ನಿಮ್ಮನ್ನ ಇನ್ಸ್ಪಿರೇಷನ್ ಆಗಿ ತಗೊಂಡು ಅವ್ರ ಲೈಫ್ ಅಲ್ಲಿ ನಿಮ್ಮ ಜೊತೆಗೆ ಒಂದು ಹ್ಯಾಪಿ ಲೈಫ್ ನ ಲೀಡ್ ಮಾಡ್ತಿದ್ರ ಅಂದ್ರೆ ನಿಮ್ಮ ಗುಣ ನೋಡಿ, ನಿಮ್ಮ ಒಂದು ಕ್ವಾಲಿಟೀಸ್ ಆಫ್ ಲೈಫ್ ನ ನೋಡಿ ಅಂತ ಹೇಳ್ಬೋದು. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ಅನೇಕ ಜನಗಳನ್ನ ಭೇಟಿ ಮಾಡಿದ್ರೆ ಅನೇಕ ಜನಗಳಲ್ಲಿ ಯಾರು ಕೂಡ ನಿಮ್ಮ ತರ ಅವ್ರಿಗೆ ಸಪೋರ್ಟ್ ಕೊಟ್ಟಿಲ್ಲ, ಪುಷ್ ಮಾಡಿಲ್ಲ, ಇಲ್ಲ ನಿನ್ ಕೈಲಿ ಆಗತ್ತೆ ಅಟ್ಲೀಸ್ಟ್ ಒಂದು ಒಳ್ಳೆ ಮಾತನ್ನ ಕೂಡ ಹಾಡಿಲ್ಲ. ಸೊ ನೀವು ಅವ್ರ ಲೈಫ್ ಅಲ್ಲಿ ಫಸ್ಟ್ ಟೈಮ್ ಒಂದು ಪರ್ಸನ್, ಒಂದು ದೇವರು ಕಳ್ಸಿದಂತ ವ್ಯಕ್ತಿ, ನನಗೆ ಒಂದು ಕಷ್ಟದ ಸಮಯದಲ್ಲಿ ಒಂದು ವ್ಯಕ್ತಿ ಅವಶ್ಯಕತೆ ಇದ್ದೇ ಇರುತ್ತೆ. ಆ ಸಮಯದಲ್ಲಿ ನೀವು ಅವ್ರ ಕೈ ಹಿಡಿದಿದ್ದೀರಾ, ಇವತ್ತು ನಿಮ್ಮ ಕೈ ಅವ್ರು ಹಿಡಿತಾ ಇದಾರೆ ಅಂದ್ರೆ ನೀವು ಆ ಒಂದು ಸಮಯದಲ್ಲಿ ಅವರ ಕೈ ನೀವು ಹಿಡಿದಿದ್ದಕ್ಕೆ ಇದು ನಾನು ಹೇಳ್ಬೋದು. ಬಟ್ ಆ ಒಂದು ವ್ಯಕ್ತಿ ನಿಮ್ಗೆ ಪ್ರಪೋಸ್ ಮಾಡಕ್ಕಿಂತ ಮುಂಚೆನೆ ನಿಮ್ಗೆ ತುಂಬಾ ಆಪ್ಷನ್ಸ್ ಗಳಿತ್ತು, ತುಂಬಾ ಪ್ರಪೋಸಲ್ಗಳಿತ್ತು. ಯಾಕಂತಂದ್ರೆ ನನಗೆ ಸೆವೆನ್ ಆಫ್ ಕಪ್ಸ್ ಇದೆ. ಸೊ ಸೆವೆನ್ ಆಫ್ ಕಪ್ಸ್ ಇರೋದ್ರಿಂದ ನಿಮ್ಗೆ ತುಂಬಾನೇ ಆಪ್ಷನ್ಸ್, ಆಪರ್ಚುನಿಟೀಸ್ ಆಫ್ ರಿಲೇಶನ್ಶಿಪ್ಸ್ ತುಂಬಾನೇ ಇತ್ತು. ಬಟ್ ಅದ್ ಯಾವ್ದು ಕೂಡ ನೀವು ಒಪ್ಕೊಳ್ಳದೆ ಈ ಒಂದು ವ್ಯಕ್ತಿನ ನೀವು ರಿಲೈ ಮಾಡಿ, ಇಲ್ಲ ಈ ಒಂದು ವ್ಯಕ್ತಿ ಕಷ್ಟದಲ್ಲಿ ಇದ್ದಾರೆ ಆಗಂತ ಮಾತ್ರಕ್ಕೆ ಅವ್ರ ಕರೆಂಟ್ ಸಿಚುಯೇಷನ್ ನೋಡಿ ನಾನು ಇವ್ರನ್ನ ಪ್ರಪೋಸಲ್ ನ ಒಪ್ಕೊಳ್ಳೋಕೆ ಅಂದ್ರೆ ಬಿಟ್ಟೋಗ್ಬಾರ್ದು, ಇವರ ಜೊತೆಗಿರ್ಬೇಕು, ಕಷ್ಟನೋ ಸುಖನೋ ಈ ಒಂದು ವ್ಯಕ್ತಿಗೆ ನಾನು ಸಪೋರ್ಟಿವ್ ಆಗಿರ್ಬೇಕು, ಇವರ ಜೊತೆಗೆ ನನ್ನ ಜೀವನವನ್ನ ಬಾಳ್ತೀನಿ ಅನ್ನೋ ಒಂದು ಕಾನ್ಫಿಡೆಂಟ್ ಮೇಲೆ ಅವತ್ತು ಆ ಒಂದು ವ್ಯಕ್ತಿಯ ಪ್ರಪೋಸಲ್ ನ ಒಪ್ಕೊಂಡಿದ್ದಕ್ಕೆ ಟಿಲ್ ಡೇ ಇವತ್ತು ನಿಮ್ಮ ವ್ಯಕ್ತಿ ನಿಮ್ಗೆ ಟೈಮ್ ಕೊಡ್ತಾರೆ, ಕೇರ್ ಮಾಡ್ತಾರೆ, ಲವ್ ಮಾಡ್ತಾರೆ. ಅವತ್ತು ನಿಮ್ಮ ಪ್ರೀತಿನ ನೋಡಿ ಒಂದು ವ್ಯಕ್ತಿಗೆ ನಿಮ್ಮನ್ನೇ ಲೈಫ್ ಪಾರ್ಟ್ನರ್ ಆಗಿ ಮಾಡ್ಕೊಬೇಕು ಅಂತ ಅವ್ರಿಗೆ ಒಂದು ಡ್ರೀಮ್ ಇತ್ತು. ಬಟ್ ಆ ಡ್ರೀಮ್ ಫುಲ್ಫಿಲ್ ಆಗುತ್ತೆ ಅಂತ ಅವ್ರು ಯಾವುದೇ ರೀತಿ ಇಮ್ಯಾಜಿನೇಷನ್ ಮಾಡ್ಕೊಂಡಿರ್ಲಿಲ್ಲ. ಬಟ್ ಹೋಗ್ತಾ ಹೋಗ್ತಾ ಅವರ ಲೈಫಲ್ಲಿ ನೀವಿದ್ದಂತ ರೀತಿ, ನಿಮ್ಮ ಫ್ರೆಂಡ್ಶಿಪ್, ನಿಮ್ಮ ಬಾಂಡಿಂಗ್, ನಿಮ್ಮ ಇಬ್ರ ಮಧ್ಯೆ ಇರುವಂತಹ ಒಂದು ನಿಸ್ವಾರ್ಥ ಒಂದು ಕನೆಕ್ಷನ್ ನ ನೋಡಿ ಒಂದು ವ್ಯಕ್ತಿ ಇವರ ಜೊತೆಗೆ ಲೈಫ್ ನ ಬಾಳ್ಬೇಕು, ಇವರ ಜೊತೆಗೆ ಇರ್ಬೇಕು ಅಂತ ಹೇಳಿ ಆ ಒಂದು ರಾಂಗ್ ಡಿಸಿಷನ್ ಅಲ್ಲಿ ನೀವು ರಾಂಗ್ ಟೈಮ್ ಅಲ್ಲಿ ಒಂದು ಗುಡ್ ಡಿಸಿಷನ್, ಒಂದು ರೈಟ್ ಪಾರ್ಟ್ನರ್ ನ ಈ ಒಂದು ವ್ಯಕ್ತಿ ಸೆಲೆಕ್ಟ್ ಮಾಡಿದರೆ ಅದು ನೀವು. ಸೊ ಯಾವ್ದೇ ಕಾರಣಕ್ಕೂ ಆ ಒಂದು ವ್ಯಕ್ತಿಗೆ ಅನ್ಸುತ್ತೆ, ನನ್ನ ವ್ಯಕ್ತಿನ, ನನ್ನ ಪರ್ಸನ್ ಅನ್ನ ಪ್ರೀತಿನ ಕಳ್ಕೋಬಾರ್ದು. ಅವತ್ತು ಆ ಒಂದು ವ್ಯಕ್ತಿ ನನ್ನ ಕೈ ಹಿಡ್ದಿಲ್ಲ ಅಂದಿದ್ರೆ ಇವತ್ತು ನಾನು ಏನು ಕೂಡ ಮಾಡಕ್ ಆಗ್ತಿರ್ಲಿಲ್ಲ. ಸೊ ಇವತ್ತು ವ್ಯಕ್ತಿ ನನ್ಗೆ ಲಾಯಲ್ಟಿ, ಆನೆಸ್ಟಿ ಅಂತ ಏನು ಯಾರೆಲ್ಲ ಮಾತಾಡ್ತಿದ್ದಾರೆ ಅವರ ಬಗ್ಗೆ, ಆ ಒಂದು ಲಾಯಲ್ಟಿ, ಆನೆಸ್ಟಿ ನಿಮ್ಮಿಂದನೇ ಆ ಒಂದು ವ್ಯಕ್ತಿ ನೋಡಿ ಕಲ್ತಿದ್ದಾರೆ. ಸೊ ನೀವಿರೋಂತ ರೀತಿ, ಯಾವ ಭಾವ, ಯಾವತ್ತಿಗೂ ಆ ಒಂದು ವ್ಯಕ್ತಿ ಜೊತೆಗೆ ಯಾವ ರೀತಿನ ನೀವು ಫಸ್ಟ್ ಡೇ ಮೀಟ್ ಮಾಡಿದ್ರು ಟಿಲ್ ಡೇ ಆ ಒಂದು ವ್ಯಕ್ತಿ ಜೊತೆಗೆ ನೀವಿದ್ದೀರಾ, ಅದೇ ರೀತಿ ಬಾಂಧವ್ಯ, ಅದೇ ರೀತಿ ಬಿಹೇವಿಯರು, ಅದೇ ಕ್ಯಾರೆಕ್ಟರು. ಯಾವುದೇ ಕಾರಣಕ್ಕೂ ಒಂದು ಹೈ ಲೆವೆಲ್ ಅಲ್ಲಿ ಇದ್ದಂತ ವ್ಯಕ್ತಿ ಒಂದು ಲೋ ಲೆವೆಲ್ ಹೋದಾಗ ತುಂಬಾ ಜನ ಅವ್ರನ್ನ ಆಡ್ಕೋತಾರೆ, ಅವರ ಜೊತೆಗಿರೋರೇ ಇವ್ರನ್ನ ಆಡ್ಕೊಂಡಿದ್ರು. ಬಟ್ ನೀವು ಒಂದು ಅನ್ನೋನ್ ಪರ್ಸನ್ ಆಗಿದ್ರು ಅವ್ರ ಲೈಫ್ ಅಲ್ಲಿ, ಅವರ ಜೊತೆಗೆ ಅವ್ರನ್ನ ಮೀಟ್ ಮಾಡಿದಾಗ, ಬಟ್ ಆ ಒಂದು unknown person to their person life partner ಅಂತ ಇಮ್ಯಾಜಿನ್ ಮಾಡ್ಕೊಳಕ್ಕೆ ಒಂದು ವ್ಯಕ್ತಿಗೆ ಆಗಲ್ಲ. ಅಂದ್ರೆ ಈಗಲೂ ಕೂಡ ಡ್ರೀಮ್ ಮಾಡ್ತಾ ಇದೀನ ಅನ್ನೋ ರೀತಿನಲ್ಲೇ ಅವ್ರಿಗೊಂದ್ಸತಿ ಅನ್ಸುತ್ತೆ. ಸೊ ಈ ಒಂದು ವ್ಯಕ್ತಿನ ನಾನು ಲೈಫ್ ಪಾರ್ಟ್ನರ್ ಆಗಿ ಮಾಡ್ಕೋತೀನಿ, ಇವ್ರು ನಂಗೆ ಸಿಗ್ತಾರೆ ಅಂತ, ಒಳ್ಳೆ ಒಂದು ಪರ್ಸನ್ ಸಿಗ್ತಾರೆ ಅಂತ ಹೇಳಿ ಈ ಒಂದು ವ್ಯಕ್ತಿ ಯಾವತ್ತೂ ಅನ್ಕೊಂಡೇ ಇರ್ಲಿಲ್ಲ. ಬಟ್ ಒಂದು ಟೈಮ್ ಅಲ್ಲಿ ಆ ಒಂದು ದೇವರು ಕಳ್ಸಿರುವಂತ ವ್ಯಕ್ತಿ ಅಂತ ಈಗ್ಲೂ ಕೂಡ ಅವ್ರು ನಂಬ್ತಾರೆ. ಸೊ ಆ ಒಂದು ದೇವತೆ ತರ ನೀವು ಅವ್ರ ಲೈಫಲ್ಲಿ ಇದ್ದೀರಾ. ಸೊ ಆ ಒಂದು ವ್ಯಕ್ತಿ ನಿಮ್ಮನ್ನ ನೋಡ್ತಿದ್ದಾರೆ, ಒಂದು ರಾಜನ್ ತರ, ಒಂದು ರಾಣಿ ತರ ನಿಮ್ಮನ್ನ ನೋಡ್ತಿದ್ದಾರೆ. ಇವತ್ತು ಆ ಒಂದು ರಾಜ ರಾಣಿಗೆ ಪ್ಯಾಲೇಸ್ ಕಟ್ಟಕ್ ಆಗದೆ ಇರ್ಬೋದು, ಬಟ್ ಅವರ ಹೃದಯದಲ್ಲಿ ನಿಮ್ಗೆ ಅಂತ ಒಂದು ಸ್ಥಾನ ಕೊಟ್ಟಿದ್ದಾರೆ. This is what I am feeling. But this person loves you so much. ಅವ್ರಿಗೆ ನಿಮ್ಮ ಮೇಲೆ ತುಂಬಾ ಪಾಸಿಟಿವ್ ಒಪಿನಿಯನ್ ಇದೆ. ಅಂಡ್ ಯಾವುದೇ ಕಾರಣಕ್ಕೂ ನಿಮ್ಮ ಕೈ ಏನ್ ಹಿಡ್ದಿದ್ದಾರೆ ಆ ಕೈನ ಸಾಯೋವರೆಗೂ ನಿಮ್ಮ ಕೈ ಹಿಡದೇ ಇರಬೇಕು. ಸೊ ನಿಮಗೇನೇ ಕಷ್ಟ ಬರ್ಲಿ, ನಿಮಗೇನೇ ಒಂದು ಪ್ರಾಬ್ಲಮ್ಸ್ ಆಗ್ಲಿ, ಆ ಒಂದು ವ್ಯಕ್ತಿ ರಿಸ್ಕ್ ತಗೋತಾರೆ, ಸ್ಟ್ಯಾಂಡ್ ತಗೋತಾರೆ. ಸೊ ಅಷ್ಟು ಮಟ್ಟಿಗೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಪ್ರೀತಿಸ್ತಾರೆ, ಸೊ ಪ್ರೀತಿ ಮಾಡ್ತಾರೆ ಅಂತ ಹೇಳ್ತೀನಿ. ಸೊ ಎಷ್ಟು ಮಟ್ಟಿಗೆ ಪ್ರೀತಿ ಮಾಡ್ತಾರೆ ಅಂತ ಅಂದ್ರೆ you can not imagine. So ಅಷ್ಟು ಮಟ್ಟಿಗೆ ಒಂದು ವ್ಯಕ್ತಿ ಪ್ರೀತಿ ಮಾಡ್ತಾ ಇದ್ದಾರೆ. So there is lot of lot of lot of lot of lot of love. So ಆ ಲಾಟ್ ಆಫ್ ಲವ್ ಎಷ್ಟಂತ ನಾನು ಲೈಕ್ ರಿಪೀಟ್ ಮಾಡೋಕ್ಕಾಗಲ್ಲ, because this person feel you are very much intuitive. So ನಿಮ್ಮ ಮನಸ್ಸಲ್ಲಿ ನೀವೇನ್ ಅನ್ಕೋತೀರಾ ಅವ್ರ ಲೈಫಲ್ಲಿ ಅದೇ ಎಕ್ಸಾಕ್ಟ್ ನಡೆಯುತ್ತೆ. ನೀವು ಹೇಳಿದ್ರಿ ಇವೆಲ್ಲ ಏನ್ ಕಷ್ಟ ಅನುಭವಿಸ್ತಾ ಇದೆಯಲ್ಲ ನೀನು, ಇದೆಲ್ಲ ಒಂದು ಟೆಂಪ್ರರಿ, ನಿಂಗೊಂದು ಒಳ್ಳೆ ಟೈಮ್ ಬಂದೇ ಬರುತ್ತೆ ಅಂತ. ಬಟ್ ಕಾಲಕ್ರಮೇಣ ಅದೇ ಅವ್ರ ಲೈಫಲ್ಲಿ ಒಳ್ಳೆ ಟೈಮ್ ಬಂತು. ಅದೇ ಟೈಮಲ್ಲಿ ಅವ್ರ ಲೈಫಲ್ಲಿ ನೀವ್ ಏನೆಲ್ಲ ಇಂಟ್ಯೂಷನ್ ಅಲ್ಲಿ ಹೇಳಿದ್ರಿ ಅವ್ರ ಲೈಫಲ್ಲಿ ಅದು ಎಕ್ಸಾಕ್ಟ್ಲಿ ಆಗಿದೆ. ಸೊ ಇದನ್ನೆಲ್ಲ ನೋಡಿದಾಗ ಸೊ ದೇವರೇ ಏನೋ ನುಡಿಸ್ತಾ ಇದ್ದಾರೆ ಈ ಒಂದು ವ್ಯಕ್ತಿ ಮುಖಾಂತರ ಅಂತ ಗೈಡೆನ್ಸ್ ತಗೊಂಡು, ಸಜೆಷನ್ ತಗೊಂಡು ಇವತ್ತು ಅಷ್ಟು ಮಟ್ಟಕ್ಕೆ ನಿಮ್ಮ ಜೊತೆಲಿ ಇದ್ದಾರೆ. So this person feel very much happy with you and definitely this person feel ದೇವರೇ ಕಳ್ಸಿರುವಂತ ವ್ಯಕ್ತಿ. ಈ ಒಂದು ದೇವರು ಕಳ್ಸಿರುವಂತ ವ್ಯಕ್ತಿನ ಯಾವುದೇ ಕಾರಣಕ್ಕೂ ಕಳ್ಕೋಬಾರ್ದು ಅನ್ನೋ ಒಂದು ಇಂಟೆನ್ಷನ್ ಈ ಒಂದು ವ್ಯಕ್ತಿಗಿದೆ. But definitely this person is having lots of emotions. So ಅವರ ಲೈಫಲ್ಲಿ ಯಾರನ್ನ ಕೂಡ ಬಿಟ್ಟು ಮರ್ತು ಬಿಡ್ಬೋದು ಈ ಒಂದು ವ್ಯಕ್ತಿ. ಬಟ್ ಆ ಒಂದು ವ್ಯಕ್ತಿಯ ಜೀವನದಲ್ಲಿ ನಿಮ್ಮನ್ನ ಮರೆಯೋದಕ್ಕಾಗಲ್ಲ. You are memorable ಅಂತ ಹೇಳ್ತೀನಿ. ಲೈಫ್ ಲಾಂಗ್ ಅವರ ಮೆಮೊರಬಲ್ ಅಲ್ಲಿ ಇರ್ತೀರಾ, ಮೆಮೊರಿ ಆಗಿ ಉಳ್ಕೋತೀರಾ, ಒಂದು ಗುಡ್ ಮೆಮೊರೀಸ್ ಆಗಿ ನೀವು ಇರ್ತೀರಾ. ಸೊ ಪ್ರತಿ ಒಂದು ಶೇಡ್ನು ನೀವು ತೋರಿಸಿದ್ರ, ಕಷ್ಟ, ಸುಖ, ಹ್ಯಾಪಿನೆಸ್, ಸಕ್ಸಸ್, ಎಲ್ಲಾ ರೀತಿಯ ಒಂದು ಶೇಡ್ನ ನೀವು ಅವ್ರಿಗೆ ಪರಿಚಯ ಮಾಡಿದೀರಾ ಅವ್ರ ಲೈಫಲ್ಲಿ. ಸೊ ಅವ್ರು ಅನ್ಕೊಂಡಿರ್ಲಿಲ್ಲ ನನ್ನ ಲೈಫ್ ಟ್ರಾನ್ಸ್ಫಾರ್ಮೇಶನ್ ಆಗುತ್ತೆ, ನನ್ನ ಲೈಫ್ ಎಷ್ಟು ಚೇಂಜ್ ಆಗುತ್ತೆ, so my life would be so happy and easy ಅಂತ ಅವ್ರು ಅನ್ಕೊಂಡಿರ್ಲಿಲ್ಲ. ಬಟ್ ಅವರ ಲೈಫ್ನ ನೀವು ತುಂಬಾ ಈಸಿ ಮಾಡ್ಕೊಟ್ಟಿದ್ದೀರಾ through changing their perspectives. So ಅವರ ಪರ್ಸ್ಪೆಕ್ಟಿವ್ಸ್ ನೀವು ಚೇಂಜ್ ಮಾಡಿದೀರಾ, ಅವರ ಒಂದು ಪ್ರಿಯಾರಿಟೀಸ್ನ ಚೇಂಜ್ ಮಾಡಿದೀರಾ. ಸೊ ಲೈಫ್ ಅಲ್ಲಿ ಹೆಂಗೆ ಲೈಫ್ನಲ್ಲಿ ಬದುಕಬೇಕು ಅನ್ನೋದು ಎಲ್ಲಾನು ಅವರಿಂದ, ನಿಮ್ಮಿಂದ ಅವ್ರು ಕಲ್ತಿದ್ದಾರೆ ಅಂತ ಹೇಳ್ತೀನಿ. So this person feel very much happy. ನನ್ನ ಕಷ್ಟದಲ್ಲೂ ಇದ್ರು, ಇವತ್ತು ಸುಖದಲ್ಲೂ ಇದ್ದಾರೆ, ಮುಂದೆ ಸಕ್ಸಸ್ ಅಲ್ಲೂ ಇವ್ರು ನನ್ನ ಜೊತೆಗೆ ಭಾಗಿಯಾಗಿರ್ತಾರೆ. ಸೊ ನಿಮ್ಮ ಮೇಲಂತೂ ತುಂಬಾ ನಂಬಿಕೆ ಇದೆ, ಬ್ಲೈಂಡ್ ಆಗಿ ನಿಮ್ಮನ್ನ ನಂಬ್ತಾರೆ. ಅವ್ರ ಲೈಫಲ್ಲಿ ಯಾರನ್ನಾದ್ರೂ ಒಂದು ಬ್ಲೈಂಡ್ ಆಗಿ ನಂಬ್ತಿದ್ದಾರೆ ವಿತೌಟ್ ಎನಿ ಹೆಸಿಟೇಷನ್ ಅಂತ ಅಂದ್ರೆ that is you. So ತುಂಬಾನೇ ಲವ್ ನಿಮ್ ಮೇಲಿದೆ. ಸೊ ಎಷ್ಟು ಮಟ್ಟಿಗೆ ಪ್ರೀತಿ ಇದೆ ಅಂತ ಅಂದ್ರೆ, ಈ ಹಿಂದೆ ಈ ಒಂದು ವ್ಯಕ್ತಿ ನಿಮ್ಗೆ ಏನ್ ಪ್ರೀತಿ ಮಾಡ್ತಿದ್ದಾರೆ, ಹಿಂದೆ ಆ ಒಂದು ವ್ಯಕ್ತಿ ಅವ್ರ ಲೈಫಲ್ಲಿ ಯಾರನ್ನೂ ಕೂಡ ಇಷ್ಟು ಪ್ರೀತಿ ಮಾಡಿಲ್ಲ, ಇಷ್ಟು ಮಟ್ಟಿಗೆ ಅವರು ಹಚ್ಕೊಂಡಿಲ್ಲ. So this is what I am getting. So this person loves you so much and ತುಂಬಾ ಈ ಒಂದು ವ್ಯಕ್ತಿ ನಿಮ್ಮನ್ನ ಮಿಸ್ಸಿಂಗ್ ಎನರ್ಜಿ ಕೂಡ ಇದೆ. ಸೊ ಮಿಸ್ ಮಾಡ್ತಿದ್ದಾರೆ ಈ ಒಂದು ವ್ಯಕ್ತಿ. ಸೊ ಮೇ ಬಿ ಈ ಒಂದು ವ್ಯಕ್ತಿ ಲೈಕ್ ಮಿಸ್ಸಿಂಗ್ ಎನರ್ಜಿ ಏನು ಕಾಣಿಸ್ತಿದೆ ಅಂದ್ರೆ, ಮೇ ಬಿ ಇವರು ನಿಮ್ಮಿಂದ ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇರ್ಬೋದು, ದೂರ ದೂರ ಇರ್ಬೋದು. ನಿಮ್ಮ ಏರಿಯಾ ಅವ್ರ ಏರಿಯಾ ಬೇರೆ ಬೇರೆ, ಅವರ ಒಂದು ಸ್ಟೇಟ್ ನಿಮ್ಮ ಸ್ಟೇಟ್ ಬೇರೆ ಬೇರೆ. ಸೊ ಈ ರೀತಿ ನಂಗೆ ಕಾಣಿಸ್ತಾ ಇದೆ. ಸೊ ಈ ಒಂದು ವ್ಯಕ್ತಿ ಆದಷ್ಟು ಬೇಗ ನಿಮ್ಮನ್ನ ಮೀಟ್ ಮಾಡ್ತಾರೆ, ಮಾತಾಡ್ತಾರೆ. ಅವ್ರೇನಾದ್ರೂ ನಿಮ್ಗೆ ಟೈಮ್ ಕೊಟ್ಟಿಲ್ಲ ಅಂದ್ರೆ ಮುಂದೆ ಟೈಮ್ ಕೂಡ ಕೊಡ್ತಾರೆ ಅಂತ ಹೇಳ್ತಾ, ಸೊ ಇದಾಗಿತ್ತು ನಿಮ್ಮ ಲವ್ ರೀಡಿಂಗ್. ಇಷ್ಟ ಆಗಿದ್ರೆ, ರೆಸೊನೇಟ್ ಆಗಿದ್ರೆ ಕಮೆಂಟ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, God bless you guys.